Hello friends, Sumadhura ಕಿಚನ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಅವಲಕ್ಕಿ ಹಾಗೆ ಹಿದುಕಿದ ಬೇಳೆಯ ಮಿಕ್ಸ್ಚರ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸೊಗಸಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ, ಹಾಗೆ ತಿನ್ನೋದಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿ, ಹಿದುಕಿದ ಅವರೆಕಾಳನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಆರಿಸಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಕಪ್ನಷ್ಟು ಗಟ್ಟಿ ಅವಲಕ್ಕಿ, ಹಾಗೆ ಉಪ್ಪು, ಬಾದಾಮಿ, ಗೋಡಂಬಿ, ಜೀರಿಗೆ ಪುಡಿ ನೋಡಿ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಅರಿಶಿಣದ ಪುಡಿ,
ಹಾಗೆಯೇ ಕರಿಯಲು ಎಣ್ಣೆ ಬೇಕಾಗುತ್ತೆ.
ಇದ್ರ ಜೊತೆಗೆ ಕಡಲೆ ಬೀಜ, ಒಣ ಕೊಬ್ಬರಿ ಇವನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವಲಕ್ಕಿ ಮತ್ತು ಅವರೆಕಾಳನ್ನು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನೋಡಿ, ಇವಿಷ್ಟು ಪದಾರ್ಥಗಳನ್ನ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಾಡೋದು ತುಂಬ ಸುಲಭ.
ಮಿಕ್ಸ್ಚರ್
ನೋಡಿ, ಈ ಈ ರೀತಿಯಾದ ಚಿಕ್ಕದಾದ ಅಂದರೆ ಸಣ್ಣ ತೂತಿನ ಜಾಲರನ್ನ ನಾವು ಇಟ್ಕೋಬೇಕು, ಯಾಕೆಂದರೆ ಅವಲಕ್ಕಿ ಕರಿಯೋದಕ್ಕೆ ಈಗ ಎಣ್ಣೆನ ನಾನು ಮೊದಲೇ ಬಿಸಿಗೆ ಇಟ್ಕೊಂಡಿದ್ದೆ.
ಸುಲಭ ಆಗುತ್ತೆ.
ನೋಡಿ, ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಎಣ್ಣೆ ಕಾದಿದ್ರೆ ನಮಗೆ ಅವರೆಕಾಳು ಬೇಯೋದಕ್ಕೆ ಸುಲಭ ಆಗುತ್ತೆ. ನೋಡಿ, ಈಗ ಅವರೆಕಾಳನ್ನು ಅಂದರೆ ಇದಕ್ಕಿದ್ದ ಅವರೆಕಾಳನ್ನು ಸ್ವಲ್ಪ ಸ್ವಲ್ಪನೇ ಬಾಣಲೆಗೆ ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲೇ ನಾವು ಹದವಾಗಿ ಬೇಯಿಸ್ಕೋಬೇಕು. ನೋಡಿ, ಅವರೆಕಾಳು ಹಸಿ ಇದ್ದಾಗ ಮುಳುಗಿರುತ್ತೆ, ಅದು ಬೇಯ್ತಾ ಬೇಯ್ತಾ ನೋಡಿ ತೇಲ್ತಾ ಬರುತ್ತೆ. ಅಂದರೆ ನಮಗೆ ಆವಾಗ ಅವರೆಕಾಳು ಫ್ರೈ ಆಗಿದೆ ಅಂತ ಅರ್ಥ. ಈ ರೀತಿ ಮಾಡಿದಾಗ ಸೌಂಡು ಸಹ ನಮಗೆ ಬರುತ್ತೆ. ಈಗ ಜಾಲರ ತೊಗೊಂಡು ಈ ಜಾಲರದಿಂದ ಎಣ್ಣೆನೆಲ್ಲ ಸೋರಿಸಿ ಒಂದು ತೂತು ಬಟ್ಲಿಗೆ ಹಾಕೋತಾ ಇದ್ದೀನಿ. ಎಣ್ಣೆ ಏನಾದರೂ ಎಕ್ಸ್ಟ್ರಾ ಇದ್ದರೆ ನಮಗೆ ಸೋರುತ್ತೆ.
ನಾವು ಕರೆಕ್ಟಾಗಿ ಫಸ್ಟು ಎಣ್ಣೆನ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅವರೆಕಾಳನ್ನು ಕರಿಬೇಕು. ನಂತರ ನಾವು ಅವರೆಕಾಳು ಸ್ವಲ್ಪ ಬೇಯ್ತಾ ಇದ್ದಾಗೇ ಮೀಡಿಯಮ್ ಉರಿ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೋಬೇಕು. ಈ ರೀತಿ ಕರಿಯೋದ್ರಿಂದ ಎಣ್ಣೆ ಸೋರೋದಿಲ್ಲ, ಅಂದರೆ ಎಣ್ಣೆ ಎಕ್ಸ್ಟ್ರಾ ಬರೋದಿಲ್ಲ. ನಾವೇನಾದರೂ ಕಡಿಮೆ ಉರಿಯಲ್ಲಿ ಏನಾದರೂ ಕರೆದ್ರೆ ಕಾಳುಗಳಲ್ಲಿ ಎಣ್ಣೆ ಜಿಡ್ಡು ಹಾಗೇನೇ ಇರುತ್ತೆ, ತಿನ್ನೋದಕ್ಕೂ ಸಹ ಚೆನ್ನಾಗಿರೋದಿಲ್ಲ. ಉಳಿದಿರೋ ಅಂಥ ಅವರೆಕಾಳನ್ನೆಲ್ಲ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ಕಡಲೆ ಬೀಜನ ಹಾಕ್ಕೊಂಡು
ಸ್ವಲ್ಪ ಎಣ್ಣೆಯಲ್ಲಿ ಮುಳುಗಿಸ್ಬೇಕು, ತೆಗಿಬೇಕು, ಮುಳುಗಿಸ್ಬೇಕು, ತೆಗಿಬೇಕು. ಈ ರೀತಿ ಮಾಡೋದ್ರಿಂದ ಹದವಾಗಿ ಫ್ರೈ ಆಗುತ್ತೆ ಫ್ರೆಂಡ್ಸ್. ನಾವು ಒಟ್ಟಾಗಿ ಬಾಣಲೆಗೆನೆ ಹಾಕಿಬಿಟ್ರೆ ಕಡಲೆ ಬೀಜನ ಒಂದೊಂದು ಬೇಗ ಸೀದೋಗ್ಬಿಡುತ್ತೆ, ಒಂದೊಂದು ಬೆಂದಿರಲ್ಲ, ಆ ರೀತಿ ಆಗುತ್ತೆ. ಅದರಿಂದ ನಾವು ಈ ರೀತಿ ತೂತಿರುವಂಥ ಜಾಲರನ್ನ ನಾವು ತಗೋಬೇಕು ಈ ಫ್ರೈ ಮಾಡೋದಕ್ಕೋಸ್ಕರ. ಈಗ ಒಣಕೊಬ್ಬರಿ ತೊಗೊಂಡಿದ್ದೀನಿ ನೋಡಿ, ಇದನ್ನು ಸಹ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ನಾವು ಎಣ್ಣೆಯಲ್ಲಿ ಮುಳುಗಿಸಿ ತೆಗೆದು ಮೊದಲು ಹೇಳ್ದಾಗೆ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಗೋಲ್ಡನ್ ಬ್ರೌನ್ ಬರಬೇಕು. ಹಾಗೆ ಈಗ ಗೋಡಂಬಿನೂ ಸಹ ಸ್ವಲ್ಪ ತೊಗೊಂಡಿದ್ದೀನಿ. ಆ ಗೋಡಂಬಿ, ಕಡಲೆ ಬೀಜ, ಹಾಗೆ ಬಾದಾಮಿ ಇವೆಲ್ಲ ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೂ ನೀವು ಬಳಸ್ಕೋಬೋದು. ಈಗ ಸ್ವಲ್ಪ ಪ್ರಮಾಣದಲ್ಲಿ ನಾನು ಬಳಸಿ ಹಾಕ್ತಾಯಿದ್ದೀನಿ. ಆ ಗೋಡಂಬಿನೂ ಸಹ ಹಾಗೆ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಬಾದಾಮಿನೂ ಸಹ ನಾನು ಹಾಗೇ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹದವಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿಕೊಂಡು ಅವರೆಕಾಳನ್ನು ಫ್ರೈ ಮಾಡ್ಕೊಂಡಿದ್ದ ಬಟ್ಲಿಗೆನೇ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ನೋಡಿ, ಸಣ್ಣ ಜಾಲರ ತೊಗೊಂಡಿದ್ನಲ್ಲ, ಆ ಸಣ್ಣ ತೂತಿನ ಜಾಲರ, ಈ ಜಾಲರದಲ್ಲಿ ನಾವು ಅವಲಕ್ಕಿನ ಫ್ರೈ ಮಾಡ್ಕೋಬೇಕಾಗುತ್ತೆ. ದಪ್ಪ ಜಾಲರದಲ್ಲಾದರೆ ಹೋಲಿಂದ ಎಲ್ಲ ಹೊರಗಡೆ ಬಂದು ಎಣ್ಣೆ ಎಲ್ಲ ಹಾಳಾಗುತ್ತೆ. ಮತ್ತು ನಾವು ಅದನ್ನು ತಕ್ಷಣ ನಾವು ತೆಗೆಯೋದಕ್ಕಾಗೋದಿಲ್ಲ, ಆಗ ಅವಲಕ್ಕಿ ಎಲ್ಲ ಸೀದೋದಾಗ ಆಗ್ಬಿಡುತ್ತೆ. ಈ ಅವಲಕ್ಕಿನ ಎಣ್ಣೆಗೆ ಹಾಕಬೇಕಾದ್ರೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು ಫ್ರೆಂಡ್ಸ್. ಎಣ್ಣೆ ಕಾದಿದ್ದಾಗ ಸ್ವಲ್ಪ ಸ್ವಲ್ಪನೇ ನೋಡಿ ಅವಲಕ್ಕಿನ ಹಾಕ್ಕೊಂಡು ಈ ರೀತಿ ಒಂದು ಸರಿ ಎಣ್ಣೆಯಲ್ಲಿ ಮುಳುಗಿಸಿ ತೆಗೆದ್ರೆ ಸಾಕು, ಚೆನ್ನಾಗಿ ಅರಳು ಬಿಡುತ್ತೆ ಈ ಅವಲಕ್ಕಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸ್ ನಾನು ಹಾಕ್ಕೊಂಡು ಹಾಕ್ಕೊಂಡು ಎಣ್ಣೆಯಲ್ಲಿ ಹದವಾಗಿ ಕರಿದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಇದನ್ನು ತುಪ್ಪದಲ್ಲೂ ಬೇಕಾದರೂ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನೀವು ತುಪ್ಪದಲ್ಲಿ ಇಷ್ಟಪಡೋದಾದರೆ ನೀವು ಎಣ್ಣೆಗೆ ಬದಲಾಗಿ ತುಪ್ಪನ ಬಳಸಿ ತುಪ್ಪದಲ್ಲೇ ಎಲ್ಲ ಒಂದು ಎಲ್ಲ ಪದಾರ್ಥಗಳನ್ನು ಕರೆದು ನೀವು ಈ ಮಿಕ್ಸ್ಚರ್ನ ಮಾಡ್ಕೋಬೋದು. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ನಾನು ಎಣ್ಣೆಗೆ ಹಾಕಿ ಕರಿದುಕೊಳ್ತಾ ಇದ್ದೀನಿ. ಘಮ ತುಂಬ ಚೆನ್ನಾಗಿ ಬರುತ್ತೆ. ಈ ಕರಿಬೇವನ್ನ ಜಾಸ್ತಿ ಬಳಸಿದ್ರೂ ಸಹ ಘಮ ತುಂಬ ಚೆನ್ನಾಗಿರುತ್ತೆ. ಈಗ ತಟ್ಟೆ ನೋಡಿರ್ಬೋದು, ಸ್ವಲ್ಪನೂ ಎಣ್ಣೆ ಸೋರಿಲ್ಲ, ಯಾಕೆಂದರೆ ನಾವು ಜಾಸ್ತಿ ಉರಿ ಇಟ್ಕೊಂಡು ಮಾಡಿರೋದ್ರಿಂದ ಎಣ್ಣೆ ಆ ರೀತಿ ಸೋರೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅಚ್ಕಾರದ ಪುಡಿ ನೀವು ಖಾರಕ್ಕೆ ತಕ್ಕನಂತೆ, ಹಾಗೆ ಜೀರಿಗೆ ಪುಡಿ, ನಾನು ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಜೀರಿಗೆ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅರಿಶಿಣದ ಪುಡಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇವಿಷ್ಟನ್ನು ನಾನೀಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಸ್ಟೇ ಒಂದು ಸರಿ ಮಿಕ್ಸ್ಚರ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆಯೂ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ನೋಡಿ, ಸ್ವಲ್ಪನೂ ಎಣ್ಣೆ ಇಲ್ಲ, ಎಲ್ಲ ಚೆನ್ನಾಗಿ ಹದವಾಗಿ ಆಗಿದೆ. ನಾನು ಹೇಳಿರೋ ಮೆಥಡಲ್ಲಿ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಈ ರೀತಿ ರುಚಿಯಾದ ಗರಿಗರಿಯಾದ ಅವಲಕ್ಕಿ ಮಿಕ್ಸ್ಚರ್ನ ಮಾಡ್ಕೋಬೋದು. ಚಳಿಗಾಲದಲ್ಲಿ ಮಳೆ ಟೈಮಲ್ಲಿ ಸಂಜೆ ಟೈಮ್ ಏನಾದರೂ ಟೀ ಜೊತೆ ತಿನ್ನಬೇಕು ಅಂದಾಗ ಈ ರೀತಿ ಮಾಡಿಕೊಟ್ರೆ ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಒಗ್ಗರಣೆ ಮಾಡಿದಿರ ಹಾಗೇನೂ ತಿನ್ಬೋದು, ಬೇಕಾದರೆ ಒಗ್ಗರಣೆ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಹಿಂಗನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ಬೆಳ್ಳುಳ್ಳಿ ಎಸಳುಗಳನ್ನು ಬಿಡಿಸ್ಕೊಂಡು ನೋಡಿ ಈ ರೀತಿ ಮೀಡಿಯಮ್ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಖಾರಕ್ಕೆ
ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ.
ನಿಮಗೆ ಖಾರ ಬೇಕಂದರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಈ ಅವಲಕ್ಕಿ ಮಿಕ್ಸ್ಚರ್ ತಿನ್ನಬೇಕಾದ್ರೆ ಸ್ವಲ್ಪ ಖಾರ ಕಡಿಮೆ ಅನಿಸ್ತು ಅಂದರೆ ಈ ಮೆಣಸಿನ್ಕಾಯಿನ ಸ್ವಲ್ಪ ಪುಡಿ ಮಾಡಿಕೊಂಡು ಅದ್ರ ಜೊತೆ ತಿನ್ನೋದ್ರಿಂದ ರುಚಿಯಾಗಿರುತ್ತೆ, ಘಮನೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ನಾನು ಅವಲಕ್ಕಿ ಮಿಕ್ಸ್ಚರ್ಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಅವಲಕ್ಕಿ ಮತ್ತು ಹಿದುಕಿದ ಬೇಳೆಕಾಳಿನ ಮಿಕ್ಸ್ಚರ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ತುಂಬ ರುಚಿಯಾಗಿರುತ್ತು. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟರು. ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಬಿಟ್ರೆ ಒಂದು ತಿಂಗಳವರೆಗೆ ನಾವು ಇದನ್ನು ಬಳಸ್ಬೋದು. ಅಂದರೆ ಇದು ಜಾಸ್ತಿ ಇಡೋಕ್ಕೂ ಆಗಲ್ಲ, ಒಂದು ವಾರದಲ್ಲೇ ಖರ್ಚಾಗ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡಿ ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸರಿನಾದರೂ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.